ಹಾ ಹಾ ಹೇಳಿ. ಹಾ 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 ಏನೇನಾಯ್ತು
Please. Please. Lord, this is a missing complaint, my lord.
ಗೊತ್ತಾತಾ lady?
Last lady.
ಹಾ
They all the all the effort they have made, my lord.
ಹಾ
They visited uh, Maharashtra, West Bengal, Goa, Andhra Pradesh, Telangana. They have also taken the assistance of C B I, N I, and also share the data with the state intelligence. See, all these things, my lord, still, and also contact the uh, correspondence have been made with the WhatsApp company. And WhatsApp call details dumps is also been analyzed. All the uh, previous C D R data analysis was taken, given to the C B I wing as well as the state C O D wing for to getting some assistance, and also searched in the physically searched in the forest areas where last location of the girl.
ಬೇರೆ ಮಾರ್ಚುರಿಗೆಲ್ಲ ನೋಡಿದ್ರ?
Please come.
Mortuary reports ಎಲ್ಲ ನೋಡಿದ್ರ?
Yes, Swami. Swami, after uh, Honorable uh, Sahib's uh, directions,
Unclaimed bodies ಯಾವ್ದಾರ ಇತ್ತ?
uh, ಯಾವುದು ಏನಿತ್ತು it's not matched with the that description of the lady.
That U D R.
Yes. I conducted a meeting with parents in Yellapur, sir, after on the twentieth. Then we started on WhatsApp uh, uh, Abhiyan called uh, Find Teja, where over two and a half lakh people are uh, watched, sir, in this month uh, to trace her. And uh, all the areas like in Calcutta and Mumbai, my persons teams went and they stayed for uh, two, two weeks and they visited all the police stations and mortuaries, sir. And uh, apart from, sir, uh, we, uh, this uh, lady, uh, when she is missing, she switched off her regular mobile, but she logged into.
ಕನ್ನಡದಲ್ಲಿ ಮಾತಾಡಿ, ಜನ ಎಲ್ಲ ನೋಡ್ತಿರ್ತಾರೆ, ಜನರಿಗೂ ಗೊತ್ತಾಗ್ಲಿ ಇಂಥ ಲೇಡಿ ಮಿಸ್ ಆಗಿದ್ದಾಳೆ, ಕ್ಲೂ ಎಲ್ಲೋ ಸಿಗ್ಬೋದು. ಕನ್ನಡದಲ್ಲಿ ಹೇಳಿ,
ಏನೇನ್ ಮಾಡಿದ್ರು?
ಸ್ವಾಮಿ ನಮಸ್ಕಾರ ಸರ್.
ಆದಷ್ಟು ಕನ್ನಡದಲ್ಲೇ ಮಾತಾಡೋ ವ್ಯವಸ್ಥೆ ಮಾಡ್ಕೊಳ್ಳಿ, ನಾಲ್ಕು ಜನರಿಗೆ ಗೊತ್ತಾಗ್ಲಿ ಏನಾಗ್ತದೆ ಏನು ಉಪಯೋಗ ಆಗುತ್ತೆ.
ಸರಿ ಎಸ್ ಎಸ್ ಸ್ವಾಮಿ
ಆಮೇಲೆ ನೋಡುವಂಥವ್ರಿಗೆ ಎಲ್ಲೋ ಒಂದ್ ಕಡೆ ಓ ಇಂಥ ಲೇಡಿ ಮಿಸ್ ಆಗಿದ್ದಾಳೆ ಅಂತ ಬರ್ತಾ ಇದೆ ಟಿವಿಯಲ್ಲಿ, ಹಂಗಾರೆ ಏನೋ ನೋಡ್ಬೋದು, ಎಲ್ಲೋ ಒಂದು ಇನ್ಫಾರ್ಮೇಶನ್ ಸಿಗುತ್ತೆ. ಇವೆಲ್ಲ ಮುಚ್ಚಿಟ್ ಮಾಡೋವಲ್ಲ ಆ ರೀತಿ. ಹಾ, ಏನೇನ್ ಮಾಡಿದ್ರಿ ನೀವೀಗ?
ಸ್ವಾಮಿ, ಆ, ತಮ್ಮ ನಿರ್ದೇಶನದ ಮೇಲೆ ಸ್ವಾಮಿ, ಇಲ್ಲಿ ಬಂದ ನಂತರ ಫಸ್ಟ್ ಲಾಸ್ಟ್ ಎಲ್ಲಿ ಆ ಅಮ್ಮ ಉಳ್ಕೊಂಡಿದ್ರು ಮಿಸ್ ಆಗಿದ್ದು ನಮ್ಗೆ ಮಾಹಿತಿ ಇರ್ಲಿಲ್ಲ. ನಾನ್ ಮೊನ್ನೆ ಒಂದು ತಿಂಗಳು ಸತತವಾಗಿ ಹುಬ್ಳಿಯಲ್ಲಿ ಹುಡುಕ್ಸಿದ್ಮೇಲೆ ಲಾಸ್ಟ್ ಒಂದು ಪಿ ಜಿನಲ್ಲಿ ಉಳ್ಕೊಂಡಿದ್ದು hundred and fifty rupees pay ಮಾಡಿದ್ದು ನಮ್ಗೆ ಸಿಕ್ತು ಸ್ವಾಮಿ. ಅವ್ರ ಓನರ್ ಟ್ರೇಸ್ ಮಾಡಿವಿ and he was identify the that girl. ಅವ್ರು ರಾತ್ರಿ ಮಾತ್ರ ಉಳ್ಕೊಂಡಿದ್ರು. ಆ, ಒಂದು ವಿಘ್ನೇಶ್ವರ ಹಿರೇಮಠ ಅಂತ ಹೇಳಿ ಸ್ವಾಮಿ, ವಿದ್ಯಾವನ ಇಲ್ಲಿ ಉಳ್ಕೊಂಡಿದ್ರು ವಿದ್ಯಾನಗರದಲ್ಲಿ. ಅದ ನಂತರ ಹೋದ್ರು ಅಂತ ಹೇಳಿ ತುಂಬಾ ನಮ್ಗೆ ತುಂಬಾ ಆಶಾಭಾವನೆ ಇತ್ತು, ಅಲ್ಲಿಂದ ಮುಂಚೆ ಏನಾದ್ರು ಲೀಡ್ ಸಿಗುತ್ತೆ ಅಂತ ಹೇಳಿ. ಆಮೇಲೆ ಹೊಸ ಮೊಬೈಲ್ ಖರೀದಿ ಮಾಡಿದ್ಮೇಲೆ ಹುಬ್ಳಿನಲ್ಲಿರುವಂತಹ ಎಲ್ಲಾ ಮೊಬೈಲ್ ಶಾಪ್ಸ್ ಅಲ್ಲಿ ಸಹ ಆ ಡೇಟ್ಸ್ ಅಲ್ಲಿ ಏನಾದ್ರು ಪರ್ಚೇಸ್ ಆಗಿದೆಯಾ ಮೊಬೈಲ್ ಅನ್ನೋದನ್ನ ಸಹ ಮಾಡಿದ್ವಿ ಸ್ವಾಮಿ. ಆ ಹೆಸರಲ್ಲಿ ಯಾವುದು ಪತ್ತೆ ಆಗಿಲ್ಲ, ಆ ಆ ಮೊಬೈಲ್ ತಗೊಂಡಿರ್ಲಿಲ್ಲ ಸ್ವಾಮಿ. ಅದಾದ ನಂತರ ನಾವು ಎಸ್ಪೆಷಲಿ ತಾವು ಹೇಳ್ದಂಗೆ ಹಾಸ್ಪಿಟಲ್ಸ್, ಮಾರ್ಚರಿ ಮತ್ತೆ unclaimed dead body with her claims with photos ತಗೊಂಡು we visited West Bengal, Madras and Kolkata, Delhi and all the other Goa also, including even for the red light areas also, if any human trafficking ಇರ್ಬೋದು ಅನ್ನೋದನ್ನು ಸಹ ಟೀಮ್ಸ್ ನ ಮಾಡಿ ಕಳಿಸಿದ್ದೆ ಸ್ವಾಮಿ. ಎಲ್ಲ ಆ, ಎಲ್ಲ ಪೋಸ್ಟರ್ಸ್, ಎಂಟೈರ್ ರೈಲ್ವೆ ಸಿಸ್ಟಮ್ ಎಲ್ಲಿದೆ, ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಸಂಬಂಧಪಟ್ಟಂಗೆ ಸ್ಪೆಷಲ್ ಪೋಸ್ಟರ್ಸ್ ಮಾಡಿ ಇಲ್ಲಿ ಲಾಸ್ಟ್ ಹಿಯರಿಂಗ್ ಆದ ನಂತರ ಎಲ್ಲ ಪೋಸ್ಟರ್ಸ್ ಆಲ್ ಭಾಷೆನಲ್ಲಿ ಅಂಟಿಸಿದೀನಿ ಸ್ವಾಮಿ. ಮತ್ತೆ again paper publication also given. Then family members ನ ಕರೆದು ನಾನು ಇಪ್ಪತ್ತನೇ ತಾರೀಕು ಯಲ್ಲಾಪುರದಲ್ಲಿ one day I spend there to to interact with their family. ಹೆಂಗಿದ್ರು ಏನು ಅಂತ ನನಗೆ ಗೊತ್ತಿರ್ಲಿಲ್ಲ ಫ್ರೆಶ್ ಆಗಿ. ಸೊ ಅದನ್ನ ಇಂಟ್ರಾಕ್ಟ್ ಮಾಡಿ ಎಲ್ಲ ವಿಷಯಗಳು ತಗೊಂಡ್ಮೇಲೆ ಆ ಹಳೆಯ ಯಾರು ಪ್ರಿಯಕರ ಇದ್ರು, ನಾವು ಸಡನ್ ಆಗಿ ಮನೆಗೆ ಒಂದ್ ದಿವಸ ಸರ್ಚ್ ಮಾಡಿ ಮೊಬೈಲ್ನೆಲ್ಲ ಸೀಸ್ ಮಾಡಿದ್ವಿ ಸ್ವಾಮಿ. ಅಂದ್ರೆ ಏನಾದ್ರೂ ಬೈ ಮಿಸ್ಸಿಂಗ್ ಏನಾದ್ರು ಮಾಡಿರ್ಬೋದಾ ಅಂತ ಹೇಳಿ ಅದನ್ನು ನಾವು ಸರ್ಚ್ ಮಾಡಿದ್ವಿ. ಆ ಯಾವ್ದು ಕಾಂಟ್ಯಾಕ್ಟ್ ಕೊಟ್ಟಿಲ್ಲ. ಯಾಕಂದ್ರೆ last time when she spoken with ಯಾರು ಆ- ಆ ಹುಡುಗಿ, ಆ ಹುಡುಗನ ಜೊತೆನೆ ಲಾಸ್ಟ್ ಮಾತಾಡ್ತಾ ಇದ್ರು ಆ ಗೋವಾದು ಮಿಸ್ಸಿಂಗ್ ಆದಾಗ. ಹಾಗಾಗಿ ನಮ್ಗೆ ಅದೊಂದು ಐಡೆಂಟಿಫೈ ಇತ್ತು.
ಹುಡುಗಂದು ಕಾಲ್ ರೆಕಾರ್ಡ್ಸ್ ಅನ್ನ ಚೆಕ್ ಮಾಡಿರ?
ಎಲ್ ಎಲ್ಲ ಎಲ್ಲ ಚೆಕ್ ಮಾಡಿದ್ವಿ ಸ್ವಾಮಿ. ಅದ್ರಲ್ಲಿ ಏನಂದ್ರೆ ಅವನು ಸ್ವಲ್ಪ ಇಲ್ಲಿದ್ದಾಗ ಸ್ವಲ್ಪ ಸಲಿಗೆಯಿಂದ ಇರ್ತಾ ಇದ್ದ, ಹಾಗಾಗಿ ಸಿಗ್ತೀಯಾ ಅಂತ ಅಷ್ಟೇ, just one five to seven eight seconds ಆ ತರ calls, no long duration calls. So ಅದರಿಂದ
ಅದು ಯಾವಾಗ ಯಾವ ಡೇಟಿಗೆ ಬಂದದೆ? ಕಳೆದು ಹೋದ್ಮೇಲೆ ಬಂದದ ಇಂಥ ಕಾಲ್ಸ್ ಮೊದ್ಲೇ?
ಇಲ್ಲ ಸ್ವಾಮಿ, that's last call, last call when she miss. ಅದಾದ ನಂತರ ಯಾವ ಕಾಲ್ಸು ಬಂದಿಲ್ಲ ಸ್ವಾಮಿ. ಅದಾದ ನಂತರ ಬ್ರಹ್ಮಕುಮಾರಿಸ್ಗೆ ಹೋಗಿದ್ದೀನಿ ಸ್ವಾಮಿ, ಮೌಂಟ್ ಅಬು ಕಳ್ಸಿದ್ದೀನಿ ಸ್ವಾಮಿ ಇಸ್ಕಾನ್ಗೆ, then Isha foundation ಕಳ್ಸಿದ್ದೀನಿ ಸ್ವಾಮಿ, ಮತ್ತೆ ಅಮ್ಮ ಫೌಂಡೇಶನ್ಸ್ ಎಲ್ಲಿ ಬೇರೆ ಕಡೆ ಏನಾದ್ರು ಜೀವನದಲ್ಲಿ ವೈರಾಗ್ಯ ಹಾಗೆ ಎಲ್ಲಾರು ಸೇರಿರ್ಬೋದಾ ಇವರನ್ನ ಸಂಬಂಧಪಟ್ಟಂಗೆ ಸಹ ಎಲ್ಲ ಎನ್ ಜಿ ಒಸ್ಗೂ ಸಹ ನಾನು ಈ ಡೀಟೇಲ್ಸ್ ನ ಅಪ್ಲೋಡ್ ಮಾಡಿದ್ದೀನಿ ಸ್ವಾಮಿ.
ಆ ಆ ಮಹಿಳೆದು ಫೋಟೋಗ್ರಾಫ್ ಇದೆಯಾ ನಿಮ್ಮಲ್ಲಿ?
ಇದೆ ಸ್ವಾಮಿ.
ಕೊಡಿ ನೋಡೋಣ.
Next C L.
ಇದ್ರದ್ದು ಒಂದೇ ಸೈಜ್ ಇದ್ದಿಲ್ಲನು?
ಆ, ಬೇರೆ ಬೇರೆ ಫೋಟೋಸ್, ಫ್ಯಾಮಿಲಿ ಮೆಂಬರ್ಸ್ ಫೋಟೋಸ್ ಎಲ್ಲ ತಗೊಂಡಿವಿ ಸ್ವಾಮಿ. ಅದು ಕೇಸಲ್ಲಿ ಅದೇ ಯೂಸ್ ಮಾಡಿದ್ವಿ. ಲುಕ್ಔಟ್ ನೋಟಿಸ್ ಎಲ್ಲ ಕಳಿಸೋವಾಗ ಸ್ವಾಮಿ.
ಇದು ಈ ಲೇಡಿನಾ?
ಎಸ್ ಸ್ವಾಮಿ, ಹೌದು ಸ್ವಾಮಿ, ಎಸ್. ಇನ್ನೊಂದು ಬೇರೆ ಬೇರೆ ಮೊಬೈಲ್ಸ್ ಫ್ಯಾಮಿಲಿ ಮೆಂಬರ್ಸ್ ಅಂತ ಏನೇನು ಫೋಟೋಸ್ ಇತ್ತು ಅದನ್ನು ತೆಗೆದು ಮಾಡಿದ್ವಿ ಸ್ವಾಮಿ.
ಆ ಪೇರೆಂಟ್ಸ್ ಯಾರ ಪೈಕಿ ಯಾರ ಇದ್ದಾರಾ ಇಲ್ಲ ಅವ್ರ ಕಡೆಯವರು?
Today they have not come.
ಇಲ್ವಾ?
ಇವತ್ತು ಬಂದಿಲ್ಲ.
ಬಂದಿಲ್ಲ.
ಇವತ್ತು ಬಂದಿಲ್ಲ.
ಅಲ್ಲ, ಬರೋದ್ ಬೇಡ. ಇದನ್ನ ಅಕಸ್ಮಾತ್ ಆನ್ಲೈನ್ ಅಲ್ಲಿ ಶೇರ್ ಮಾಡ್ಲಿಕ್ಕೆ ನಿಮ್ಮ ಅಬ್ಜೆಕ್ಷನ್ ಇದೆ ಏನೋ ಈ photo?
No, they have given
Already, already social media,
Already shared sir.
ಅದಾಗಿದೆ,
ಮಾಡಿ.
already find Teja ಅಂತ.
Find Teja ಅಂತ ಒಂದು ಅಭಿಯಾನ ಮಾಡಿದ್ರು ಸ್ವಾಮಿ. ಇಲ್ಲಿಂದ ಹೋದ್ಮೇಲೆ ಎರಡೂವರೆ ಲಕ್ಷ ಜನ ವೀಕ್ಷಣೆ ಮಾಡಿದ್ದಾರೆ.
That is
ಮಾಡಿದ್ದಾರೆ, ಬಟ್ ಏನು ರೆಸ್ಪಾನ್ಸ್ ಇಲ್ಲ.
ಅವ್ರ ಪರ್ಮಿಷನ್ ತಗೊಂಡು ಮಾಡಿದ್ದಾರೆ ರೆಸ್ಪಾನ್ಸ್
ಅವ್ರ ಪರ್ಮಿಷನ್ ತಗೊಂಡೆ page number one zero nine ಅಲ್ಲಿ ಫೈಂಡ್ ತೇಜ ಅಂತಂದೇಳಿ ಒಂದು WhatsApp social media
ಹಾ,
handle ಇಂದ ಮಾಡಿದ್ದಾರೆ Swami.
S P Karwar ಇವರಿಂದ page number
one zero nine.
one zero eight ಇಂದ ಸ್ಟಾರ್ಟ್ ಆಗ್ತದೆ. Instagram, Facebook page starting with one zero eight my lord, one zero eight ಅದು same compilation one zero eight ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಅದು same same page one zero eight previous page one zero eight ಅಲ್ಲಿ that will start. This is social media campaign and ಎಷ್ಟು ಜನ ರೀಚ್ ಆಗಿದೆ by social media my lord.
ಬಾಂಬೆದಲ್ಲಿ ಕೆಲವು ಏರಿಯಾಸ್ ನಲ್ಲಿ,
We went that especially red areas at Delhi, Goa and uh, Calcutta also.
Goa, Bombay, Calcutta,
Calcutta also we went. Sonaganj we visited. ಅದು ಎಲ್ಲದಕ್ಕೂ ಸಹ ಬರೀ ಕಾನ್ಸ್ಟೇಬಲ್ ಕಳ್ಸಿಲ್ಲ ಸ್ವಾಮಿ, ನಾನು ಪಿ ಎಸ್ ಐನೇ ಮಾಡಿ ಆ ಭಾಷೆ ಬರೋರು ಸ್ವಲ್ಪ ಎಜುಕೇಟರ್ನ ಕಳಿಸಿದ್ದೀನಿ ಸ್ವಾಮಿ ಮಾತಾಡಕ್ಕೆ. I personally spoken one of the two S Ps. ಈ ಕೇಸು High Court is ತುಂಬಾ ಸೀರಿಯಸ್ ಇದೆ, ನಮಗೂ ಅಮ್ಮನ್ನ ಹುಡುಕೊಡ್ಬೇಕಂತ. ಆಫ್ಟರ್ I ವಿಜ ನಾವು ಅವ್ರ ಫ್ಯಾಮಿಲಿ ಮೆಂಬರ್ ಮಾತಾಡಿದ್ಮೇಲೆ ಆ, ನ- ನಮಗೂ ಸಹ ಈ ತರ ಆ, ಈ ತರ ಮಿಸ್ಸಿಂಗ್ ಕೇಸಸ್ ಅಲ್ಲಿ ಯಾವುದು ಪೊಲೀಸ್ ಕಡೆಯಿಂದ ಪ್ರಾಮಾಣಿಕ ಪ್ರಯತ್ನ ಮಾಡದೆ ಇರಬಾರ್ದು ಅನ್ನೋದು ಸಹ ನಮ್ಮ ಪೊಲೀಸಲ್ಲಿ ಇದ್ದು ನಾವು ಚಾಲೆಂಜ್ ಆಗಿ ತಗೊಂಡಿದ್ದೀವಿ ಸ್ವಾಮಿ. ಎಲ್ಲಾ ಪ್ರಯತ್ನಗಳು ನಾವು ಮಾಡಿದೀವಿ ಸ್ವಾಮಿ. ಅದು ಬಿಟ್ಟು ಸ್ವಾಮಿ, ಆ ಇದು C S L N I C L ಏನಾದ್ರು ಪಾಸ್ಪೋರ್ಟ್ ಮಾಡಿಸಿರ್ಬೋದಾ ಅಂತ ಹೇಳಿ ಆ, ನಾನು ಇಂಟರ್ಪೋಲ್ ಸಹಾಯನೂ ತಗೊಂಡಿದ್ದೀನಿ ಸ್ವಾಮಿ. ಅದನ್ನು ಕರೆಸ್ಪಾಂಡೆನ್ಸ್ ಮಾಡಿದೀವಿ.
C B I, N I A ಎಲ್ಲ ತೋರಿಸಿ.
C B I also I went Swami, and because of missing ಅಥವಾ ಏನಾದ್ರು ಹ್ಯೂಮನ್ ಟ್ರಾಫಿಕಿಂಗ್ ಆಂಗಲ್ ಅಲ್ಲಿ ಏನಾದ್ರು ಅವ್ರ ಆಫೀಸರ್ಸ್ ಮೆಟ್ ಸಿ ಬಿ I.
ಮಾನಸಿಕ ಮಾನಸಿಕವಾಗಿ ಅಸ್ವಸ್ಥತೆ ಇತ್ತನೋ ಆ ಲೇಡಿಗೆ?
That last there was some research how to commit suicide and all those things she has done.
ಏನಿಲ್ಲ.
Last, last occasion we made a submission from the, the last data which is indicating she has done some research for, for searching of the P G at Hubballi as well as the effect of committing suicide and all those things, the method of committing suicide and all those things she has done.
That's the last time when the parents were present, there was a function that took place about fifteen days or a month back. She was very happy, she has participated in all. Now she was not as such millets as is now.
ಇಲ್ಲ, ಹಂಗ ಗೊತ್ತಾಗಲ್ಲ ಅದು.
There,
ಎಷ್ಟೋ ಸರಿ ಏನಾಗ್ತದೆ, ಈ ಬೈಪೋಲಾರ್ ಮ್ಯಾನಿಯಾ ಇಂಥವೆಲ್ಲ ಇತ್ತು ಅಂದ್ರೆ ಒಂದ್ ಟೈಮ್ನಾಗ ಖುಷಿ ಇರ್ತಾರೆ, all of A sudden ಹೋಗಿ ಅಟ್ಟದ ಮೇಲೆ ಹೋಗಿ ಪ್ಯಾನಿಕ್ ಆಗಿದಂಥವು ಇದಾವು.
ಅಲ್ಲಲ್ಲ, what revealed, yes, yes. No, what revealed was, ಇಲ್ಲ, ಅದಾದ ನಂತರ they, No, ಅದಾದ ನಂತರ she seems to have used some other milord SIM card is what is revealed. It is not that she might have committed that. Because he used to milord visit the house every milord fortnight when she was working.
Correct. ಪಾಪ ಈಗ ನಾವು ಪೊಲೀಸರ ಮೇಲೆ ಸುಮ್ನೆ ಏನಾರ ಒಂದು ಹಾ ಪಾಪ ಎಲ್ಲಾ ಎಫರ್ಟ್ ಮಾಡಿದಾರೆ ಅವರು, ಇನ್ನೇನ್ ಮಾಡ್ಬೇಕು?
No, no, I'm not, I'm not blaming. No, no, I am not saying, I, I, I do not have any whisper, milord, I did not whisper that.
ಹೌದು, ಅದರ್ವೈಸ್ ಆಲ್ಸೋ ಪಾಪ ಒಳ್ಳೆ ಒಳ್ಳೆ ಪೊಲೀಸ್ ಅಧಿಕಾರಿಗಳು ಅವರೊಬ್ರು ಎಷ್ಟೆಲ್ಲ ಕೆಲಸ ಮಾಡ್ಯಾರ ಇದನ್ನೆಲ್ಲ ನೋಡಿದ್ವಿ ನಾವು.
Uh, you- ಅಲ್ಲ ನಾನು no, I am not blaming, milord, so nor I am finding fault.
ಅಲ್ಲ ಗೊತ್ತಾಯ್ತು, we are telling ಜನರು ನಿಮ್ದೊಂದೇ ಪ್ರಶ್ನೆ ಅಲ್ಲ, ಏನಿದೆ ಅಂದ್ರೆ ನಮ್ಗೆ ಬೇಕಾದಾಗ ಪೊಲೀಸರು ಸರಿಯಾಗಿ ಕೆಲಸ ಮಾಡ್ಲಿಲ್ಲ ಹಿಂಗ ಮಾತಾಡೋದು ಲೂಸ್ ಲೂಸ್ ಮಾತಾಡ್ತಾರೆ.
Yes. ಹೌದು.
ಅವರೆಲ್ಲ ಬಹಳ ಪ್ರಯತ್ನ ಮಾಡಿರ್ತಾರೆ, Tension ಕೆಲಸ ಮಾಡ್ತಾರೆ, ಅನೇಕ ರೋಗಗಳು ಬರ್ತಾ ಇದಾವ ಅವ್ರಿಗೆಲ್ಲ Pressure ಕೆಲಸ ಮಾಡೋದಕ್ಕೆ.
So they have made all their efforts, milord. Yes.
ಇಷ್ಟೆಲ್ಲ ಮಾಡ್ಯಾರ ನೋಡ್ರಿ ಯಾವ ರೀತಿ ಇದೆ ಅನ್ನೋದು, ಎಷ್ಟು ಕೆಲಸ ಮಾಡ್ಯಾರ.
Yes, milord.
ಬೇರೆ ನಿಮ್ದೇನ್ರ ಇನ್ನೊಂದೇನ್ರ ಒಂದು ದಾರಿ ಇತ್ತು ಅಂದ್ರೆ ಅದನ್ನ ಹೇಳಿ ನೋಡೋಣ, ಅದನ್ನು ಮಾಡ್ಸೋಣ.
ಇಲ್ಲ, ನಮ್ ಕಡೆ ಇರೋದೆಲ್ಲ ನಾವು we have disclosed.
One day, the S P, one day, Superintendent of Police sat with the family members,
ಆ
Family member.
ನೀವು ಇನ್ನೊಂದ್ಸರಿ ಹೋಗಿ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕುತ್ಕೊಂಡು ಅವ್ರಿಗೆ ಸಮಾಧಾನ ಮಾಡಿ.
morning to evening.
ಅಂದ್ರೆ ನಿಮ್ ಮೇಲೆ ಬರೀ ಕ್ರಿಮಿನಲ್ಸ್ ಅನ್ನು ಹುಡುಕೋದಷ್ಟೇ ಅಲ್ಲ, ಒಂದು ಸಮಾಜದ ಸುವ್ಯವಸ್ಥೆಗೆ ಅನುಕೂಲ ಆಗೋ ರೀತಿ ನೀವು ಜನಸ್ನೇಹಿಯಾಗಿ ನಡ್ಕೋಬೇಕು. ನೀವು ನಡ್ಕೋತಾ ಇದ್ದೀರಿ ಈಗ. ನೀವು ಅವ್ರ ಜೊತೆ ಹೋಗಿ ಕುತ್ಕೊಂಡು ಒಂದು ಮಾತಾಡಿ, ಒಂದು ಒಂದು ಹೋಗಿ ಮಾತಾಡಿ, ಹಿಂಗೆಲ್ಲ ಮಾಡ್ತಾ ಇದ್ದೀವಿ, ಇಷ್ಟೆಲ್ಲ ಎಫರ್ಟ್ಸ್ ಆಗಿದೆ, ಏನೋ ಭಗವಂತನ ಕೃಪೆ ಇದ್ರೆ ಮುಂದೆ ನಮಗೇನೋ ಒಂದು ಫಲ ಸಿಗ್ತದೆ, ಸ್ವಲ್ಪ ತಾಳ್ಮೆಯಿಂದ ಇರಿ ಅನ್ಕೊಂಡು ನೀವು ಅವ್ರಿಗೆ ಸ್ವಲ್ಪ ನೀವು ಹೋಗಿ ಆ, ಅವ್ರ ಜೊತೆ ಆ, ಸ್ವಲ್ಪ ಪ್ರೀತಿಯಿಂದ ಸ್ವಲ್ಪ ಅವ್ರಿಗೆ ಈ ಈ ತೊಂದರೆ ಅಲ್ಲ ಇದು, ಮಗಳು ಕಳ್ದಾಳೆ ಅಂದ್ರೆ ಏನ್ ಅನಿಸ್ತದೆ, ಒಂದ್ ದಿವ್ಸನೂ ಸರಿಯಾಗಿ ಊಟ ಮಾಡಕ್ಕಾಗಲ್ಲ, ಸರಿಯಾಗಿ ನಿದ್ದೆ ಮಾಡಕ್ಕಾಗಲ್ಲ, ಮಗು ಅದು, ಕುಟುಂಬದ ಒಂದು ಮಗು ಅದು.
ಹೌದು ಹೌದು
ಅಲ್ಲಿ ಹೋಗಿ ನೀವೇನೇನ್ ಮಾಡಿದಿರಿ ಅನ್ಕೊಂಡು ಅವ್ರಿಗೇನ್ ಅನ್ಕೋಬಾರ್ದು ಅಂದ್ರೆ ಪೊಲೀಸರು ಏನು ಮಾಡ್ತಾ ಇಲ್ಲ ಅನ್ನೋ ಇಂಪ್ರೆಷನ್ ಅವ್ರಿಗೆ ಗ್ಯಾದರ್ ಆಗೋದು ಬೇಡ. ನಾವು ಕನ್ವಿನ್ಸ್ ಆಗಿದ್ದೀವಿ, ನೀವೆಲ್ಲ ಎಫರ್ಟ್ ಮಾಡ್ತಾ ಇದೀರಿ, ಅಲ್ಲಿ ಇನ್ನೂ ಎಫರ್ಟಿಗೆ ಸ್ಕೋಪ್ ಇರ್ಬೋದು.
ಈ ಟೀಮ್ಸ್ ಜೊತೆ ಅವರು ನಮ್ಮ ಜೊತೆನೆ ಬಂದಿದ್ದಾರೆ ಸ್ವಾಮಿ.
ಹಾ
When we find out the last location, ಅದು ಲಾಸ್ಟ್ ಕೇಸಲ್ಲಿ ಆಗಿರ್ಲಿಲ್ಲ. ಆ, ಬಂದ ತಕ್ಷಣ they are also rushed into. ಆಮೇಲೆ ಅವರು ಯಲ್ಲಾಪುರದಲ್ಲಿ ಡೈಲಿ ಇದನ್ನ ಹೆಂಗ್ ಮಾಡ್ತದೆ monitor sir, daily I monitoring by morning to evening what have done ಅಂತ ಸ್ವಾಮಿ ಪರ್ಸನಲಿ.
ನೀವು ಅವ್ರ ಜೊತೆ ಹೋಗಿ ಒಂದ್ಸರಿ ಮಾತಾಡಿ, ಇನ್ನೊಂದ್ ಸ್ವಲ್ಪ ಟೈಮ್ ಕೊಡೋಣಂತೆ. ನೀವು ಮತ್ ಮತ್ತೆ ಬೇರೆ ಎಲ್ಲ ಹೇಳಕ್ಕಾಗಲ್ಲ, ಯಾಕಂದ್ರೆ ನಿಮ್ದು ಏನೋ ಪೊಲೀಸ್ ಆಂಗಲ್ ಇರ್ತದೆ, ಕೆಲವೊಂದು ಇಲ್ಲಿ ಹೇಳ್ದಂಗೆ ಇರ್ತದೆ, ಅದೆಲ್ಲ ಅರ್ಥ ಆಗ್ತದೆ ನಮ್ಗೆ, ಆಯ್ತಾ? ತುಂಬಾ ಹೇಳೋದ್ರಿಂದ ಮತ್ತೆ ನಾವು ಮಾಡೋ ಕೆಲಸಕ್ಕೆ ಅಡ್ಡ ಬರ್ಬೋದು. ಹಂಗಾಗಿ ಜಾಸ್ತಿ ಡಿಸ್ಕಷನ್ ಬೇಡ. ಆ, ಸುಮಾರು ಒಂದು ಗಂಟೆ ಒಂದು ಕಾಲಿಗೆ ಒಂದ್ಸರಿ ಚೇಂಬರಿಗೆ ಬನ್ನಿ.
ಎಸ್
ಸ್ವಲ್ಪ ಚೇಂಬರ್ನಲ್ಲಿ ಸ್ವಲ್ಪ ನೋಡೋಣ ಏನೇನಾಗಿದೆ ಏನು. ಆ ಕೆಲವೊಂದು ಇಲ್ಲಿ ಹೇಳಲಿಕ್ಕೆ ಬರದಂತ ವಿಷಯಗಳು ಇರ್ತಾವು, ಅದು ನಮ್ಗೆ ನೀವು ಹೇಳ್ಬೋದು ಅನಿಸ್ತದೆ. ಒಂದ್ ಗಂಟೆ ಅಷ್ಟೊತ್ತಿಗೆ, ಆ ಅಥವಾ ನೆಕ್ಸ್ಟ್ ವೀಕ್ ಇಟ್ಕೊಳ್ಳೋಣ.
ಎಸ್ ಸರಿ.
ನೀವ್ ಹೇಳ್ರಿ.
Your lordship.
ನಾವು ಒಂದ್ಸತಿ ಸಾಹೇಬ್ರ ಫೈಲ್
S P S ಪಿನೂ ಬಂದಾರನು? ನೀವೇ S P ಅಲ್ಲಿ ಎಸ್ ಪಿ.
Yes, he is superintendent of police.
ಆಯ್ತು ಹಂಗಾರೆ ಒಂದು ಹಾ ಒಂದು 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 ಗಂಟೆ ಒಂದ್ ಗಂಟೆ ಅಂತ ಇಟ್ಕೊಳ್ಳಿ.
One, one fifteen he will brief, sir. Please.
ಒಂದ್ ಗಂಟೆಗೆ ಒಂದು ಸ್ವಲ್ಪ ಚೇಂಬರಿಗೆ ಬನ್ನಿ ನೋಡೋಣ. ನಂತರ ಆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಹೋಗಿ ಮಾತಾಡ್ಕೊಂಡು ನೀವೇ ಹೋಗ್ಬೇಕು.
Yes.
ನೀವು ಹೋಗಿ ಅವ್ರ ಜೊತೆ ಮಾತಾಡ್ಕೊಂಡು ಇದೆಲ್ಲ ಎಫರ್ಟ್ ಮಾಡ್ತಾ ಇದ್ದೀವಿ, ಆ, ಸ್ವಲ್ಪ ಸಾಂತ್ವನ ಹೇಳಿ ಆಮೇಲೆ ಸಮಾಧಾನ ಹೇಳಿ ಇರಿ ಕೆಲಸ ಆಗ್ಬೋದು ಅನ್ಕೊಂಡು ಒಂದ್ ಸ್ವಲ್ಪ ಹೇಳಿ ಬನ್ನಿ.
Some.
ಚೆನ್ನಾಗಿ ಕೆಲಸ ಮಾಡಿ ನೋಡಿದ್ವಿ ನಾವು ಇದೆಲ್ಲ ತುಂಬಾ ಕೆಲಸ.
Thank you, sir.
ಅಲ್ಲ ಇವರು my only milords anxiety was if he was there in December, things would have been different.
ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ತಾನೇ ನೀವು?
He has taken charge milords very recently. Because ಅಲ್ಲ ಇಲ್ಲ
ಇಲ್ಲ, ಅದು ಅವರು ಮಾಡಿರ್ತಾರೆ, ಇನ್ನೂರು ಮಾಡ್ಯಾರೆ.
ಹಿಂದೇನು ಮಾಡಿದ್ವಿ ಅಲ್ಲ, all the procedure matter, C O P is provided by the department.
from December to April, no, no, milord. From December to April, nothing happened. It is only after April, milords, it accelerated because of indulgence and coupled with the officer, this one.
Is a good officer. ಅವರಿಬ್ರು S P C P I ಇಬ್ರು they are very good officer.
Yes, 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 yes,
ನಾವು ಬೇರೆ ನಮ್ಮದೇ ಆದಂತ ಆ, ಬಾತಮಿದಾರರಿಂದ ಕೆಲವು ರಿಪೋರ್ಟ್ ತರ್ಸ್ಕೊಂಡು ಇವ್ರ ಬಗ್ಗೆ they enjoy good reputation even in public, in the department.
yes, yes,
ಎರಡು ಕಡೆ ಹಂಗಿದೆ.
Two Yes, yes.
ಹ್ಮ್ ನಾವು ಹಂಗೆ ಇವ್ರೇನೋ ಹೇಳ್ಬಿಟ್ರೆ ನಾವು ಹಂಗೆ ಕೇಳಲ್ಲ, ಅವ್ರು ವೆರಿಫೈ ಮಾಡಿರ್ತೇವೆ ನಾವು.
ಇಲ್ಲ ಇಲ್ಲ ನಾನು ಇವ್ರು ಮುಂಚೆ ಇದ್ರೆ ನಮ್ಗೆ ಅನುಕೂಲ ಆಗಿರೋದು ಅಂತ ಹೇಳಿ. My only milord submission was December ಅಲ್ಲಿ ಇವ್ರು ಇದ್ರೆ things would have been different is what I said.
We do not know.
Yes.
<clears throat> ಅದು there is one poem by Rudyard Kipling, If ಅಂತ ಒಂದು ಪೋಯಮ್ ಇದೆ, ಸರಿ ನೋಡಿ.
I shall.
If is a very cruel word. ಅದು ಬಹಳ ಚಂದ ಇದೆ ಅದರಲ್ಲಿ. Once you just go through, that's a poem which Palkhivala liked very much.
I shall.
He liked very much by Rudyard Kipling, famous English thinker, writer, poet, has written If ಅಂತ ನೋಡಿ. ಪಾಲ್ಕಿವಾಲ ಅವರ ಆಟೋಬೈ ಬಯೋಗ್ರಫಿಯಲ್ಲಿ ಅದು ಕೋಟ್ ಆಗಿದೆ.
Yes. Yes, I shall.
Hmm ಹಾ
May make one submission. This uh, habeas corpus petition may be closed, my lord.
ಇಲ್ಲ,
With a, no, no, with, with, with the rider, my lord, with the rider, my lord. With the rider, every month the report should be filed before this.
Habeas corpus petition ಎರಡೇ ಟೈಮ್ ನಲ್ಲಿ ಕ್ಲೋಸ್ ಮಾಡ್ಲಿಕ್ಕೆ ಬರ್ತದೆ. ಒಂದು, the person is produced before the court. We have seen, yes.
Please.
ಒಂದು, the person is dead and she cannot be brought here.
But this court, my lord,
ಎರಡೇ ಕಾರಣದಲ್ಲಿ ಬರ್ತದೆ, ಇನ್ನೊಂದ್ ಕಡೆ ಬರಕ್ ಬರಲ್ಲ.
but this,
ಇದು ಆನ್ ಕಂಟಿನ್ಯೂಸ್ ಮಾನಿಟರಿಂಗ್ ಇರ್ತದೆ ಇದು.
yes, it is our duty to,
No, no, we will be laying a very wrong precedent.
no, no, but this, this honorable court, my lord, consistently taken a view that, my lord, in case of missing complaint, the, if there is no allegation of illegal detention, so the habeas corpus petition itself is not maintainable. That is a, that is a continuous,
That's not the correct position of an English author has written a very good, I forgot uh, the name of that author, The Law of Habeas Corpus.
please.
And see that history of habeas corpus ಯಾವ ಯಾವ ರೀತಿ ಇದೆ ಅಂತ.
So the,
Till body, produce the body, alive or otherwise, then it will be closed. ಒಂದ್ಸರಿ ನಾವು ಕ್ಲೋಸ್ ಮಾಡಿದ್ವಿ ಅಂದ್ರೆ ಮಲ್ ತುಂಬಾ ಹೊತ್ಕೊಂಡು ಮಕ್ಕೊಂಡ್ಬಿಡ್ತಾರೆ ಅವ್ರು ಹೋಗಿ.
no, <laughs> with, with the rider, with the rider, please, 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 yes, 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 please, please,
close ಮಾಡಲ್ಲ ನಾವು, continuous monitor ಆಗ್ಬೇಕದು. ಹೌದು, wait ಮಾಡಿ ನೋಡೋಣ. ನೀವೆಲ್ಲ ಎಫರ್ಟ್ ಮಾಡಿರಿ, ಆದ್ರೆ ಆ ಕಾರಣಕ್ಕೆ ಕ್ಲೋಸ್ ಮಾಡಕ್ ಬರಲ್ಲ. ಅದು ಕ್ಲೋಸರ್ ಆಗೋದು ಎರಡೇ ಇವೆಂಟ್ ನಿಂದ ನಾವು ಆ ರೀತಿ ಬರ್ದು ಹಾಕ್ತೇವೆ.
yes, yes.